ನೋಡ್ರಿ ಅನ್ನಾರ, ನಮಗಂಕರು ಸಾಕಾಗೈತಿ. ಚಂದ ಬಾಳೆ ಮಾಡಿದ್ರ ನಮ್ ಕೂಡ ಕಳ್ಸ್ಕೊಡ್ರಿ, ಇಲ್ಲ ಅಂದ್ರ ಈ ಸಂಬಂಧನ ಹರಿಸಿಬಿಡ್ರಿ. ನಾವು ನಮ್ಮ ಮಗಗೆ ಇನ್ನೊಂದ್ ಲಗ್ನ ಮಾಡ್ತೀವಿ. ಎಷ್ಟು ಚಂದ ಹೇಳ್ತೀಯವ್ವ, ನಿನ್ನ ಮಗಳ ಪರಿಸ್ಥಿತಿ ಹಿಂಗತಿ ಆಗಿದ್ರೆ ಸುಮ್ಮನಿರ್ತಿದ್ದೇನ ಬೀಗ್ತಿ? ನನ್ನ ಮಗಳು ಹಿಂಗ ಏನಾರ ಮಾಡಿದ್ಲ ಅಂದ್ರ ಅಲ್ಲೇ ಗಂಡನ ಮನ್ಯಾಗನ ಬಡದ್ ಒಗದ್ ಬಿಡ್ರಿ ಅಂತ ಹೇಳ್ತಿದ್ ನಾನು. ನನ್ನ ಮಗಳು ಯಾವತ್ತೂ ಗಂಡನ ಮನ್ಯಾಗ ಹೊತ್ತಾಳಾಗಿಲ್ಲ. ಹೌದೌದು, ಗಂಡನ ಮನ್ಯಾಗ ಹೊತ್ತಾಳಾಗಿಲ್ಲ. ಆದ್ರೆ ತವ್ರ ಮನಿ ಬಂದಾಗ ಹೆಂಗಿರ್ಬೇಕು ಅನ್ನೋ ಗೊತ್ತಿಲ್ಲ ಆಕಿಗೆ. ಕುಂತಲ್ಲೇ ಚಾ, ಕುಂತಲ್ಲೇ ಊಟ, ಕುಂತಲ್ಲೇ ಎಲ್ಲ ಮಾಡ್ಬೇಕ್ರಿ. ಏಟಂತ ಮಾಡು ನಾವು? ನನ್ನ ಮಗಳು ಯಾವಾಗ್ಲೂ ಬರಂಗಿಲ್ಲ. ಏನ ಹಬ್ಬಕ್ಕ ಹುಣ್ಣಿಗೆ ಬಂದಿರ್ತತಿ, ಏನ ಆಸತ್ ಬ್ಯಾಸತ್ ತವ್ರ ಮನಿ ಬಂದ್ರ ಏನಾಗತ್ತ, ಒಂದ್ 2 ದಿನ ಚಾ ಊಟ ಕೊಟ್ರ ಆಕಿ ಕೂಡ ಸತ್ಯಕರ ಜಗಳ ಮಾಡ್ಯಾ, ನೇಗೇನಾರ ಕೂಡ ಜಗಳ ಇಕ್ಕಿದು ಏಟಂತ ಸಹಿಸ್ಕೊಂಡು ಹೋಗುನು ಹೇಳ್ರಿ. ಅದು ಯಾವ್ದು ಬೇಡ. ಕಡಿಕ ಗಂಡನ್ ಕೂಡ ಚಂದ ಇರ್ಬೇಕ. ಗಂಡನ್ ಚಂದಾಗ ಒಂದ್ ಮುಕ್ ನೀರ್ ಕೊಡಂಗಿಲ್ಲ, ಏನ್ ಮಾಡುದು? ಇಂತ ತಗೊಂಡ್ ಏನ್ ಮಾಡುದು? ಅಯ್ಯಯ್ಯ, ಈಕಿ ಇಷ್ಟು ಉಳ್ಕದವನ. ಇಲ್ಲಿ ಎಷ್ಟು ಹಾರ್ಯಾಡ್ತಿರ್ತಾಳ, ಮಾಡೋದು ಅನಾಚಾರ ಮನಿ ಮುಂದೆ ಬೃಂದಾವನ. ನೋಡ್ರಿ ಅಣ್ಣಾರ, ನಮ್ಗ ಹೆಚ್ಚಿಗೆ ಹೇಳುವಂತದ್ ಏನಿಲ್ಲ, ನಮ್ಗ ಮಿಕ್ಕಿ ಬಿಟ್ಟತಿ. ಈಗ ನಿಮ್ಮ ಮನ್ಯಾಗನು ಇಬ್ರು ಸ್ವಸ್ಥರ ನಡೆಸ್ಕೊಂತೀರಿ. ನಿಮ್ಗೂ ಎಲ್ಲ ಅರ್ಥ ಆಗತ್ತ ನೋಡ್ರಿ, ವಿಚಾರ ಮಾಡ್ರಿ.
ಯಾವ ವಿಚಾರ ಮಾಡಕ್ ಏನೈತಿ? ನನಗೆ ಈಕಿ ಬೇಡ ಬೇಡವ, ಈಕಿ ಸಂಘಟನೆ ಬೇಡ. ನನ್ನ ಮಗಳ ದಳ ಕರ್ಕೊಂಡು ಹೋಗ್ತೀನಿ ನಾನು, ನನ್ನ ಮಗಳನ್ನ ಜೋಪಾನ ಮಾಡ್ಕೊಂತೀನಿ. ನಾ ಯಾರನ್ನಾರು ಬೇರೆದಕ್ಕಿನ ಲಗ್ನ ಹಾಕಿನಿ. ಈಕಿ ಬೇಡ ಬೇಡ ನನಗೆ.
ಬ್ಯಾಡ ಅಂತಂದ್ರ ಹೆಂಗ, ಅದ್ ಹೆಂಗ್ ಲಗ್ನ ಹಾಕಿ ನೋಡ್ತೀನಂತ.
ಮಾವ ಸಿಟಿಗೆ ಹೇಳಕ್ ಹೋಗ್ಬೇಡ್ರಿ. ಏನ ಗಂಡ ಹೆಂಡತಿ ಅಂದ್ ಬಳಕ ಒಂದು ಮಾತು ಬರ್ತಿರ್ತತಿ, ಹೊಕ್ಕಿರ್ತತಿ. ನೀ ಏನ್ ಹೇಳ್ತಿಲ್ಲ ಪಾಂಡೆ? ಈಗ ನಿನಗೂ ಮಗ್ಳ ಹೆಂಡತಿ ಬಂದಾಳ. ಹಾ, ನೀನ್ ಹೆಂಡತಿನ ಹಿಂಗತಿ ಮಾಡಿದ್ರೆ ಸುಮ್ಬಿಡ್ತೀಯ ಅಲ್ಲೇ? 2 ದಿನ ಸಹಿಸ್ಕೊಂಡು ಹೋಗೋಣ. ಈಗ ಮುಂದೆ ಹೆಂಗವ, ಏನಾರ ಒಂದ್ ದಾರಿ ಮಾಡ್ಕೊಡ್ರಿ. ಸುಮ್ನ ಇದು ಹಾವನು ಸಾಯ್ಬಾರ್ದು ಕೋಲುನು ಮುರಿಬಾರ್ದು ಅಂದ್ರ ಮುಂದೆ ಹೆಂಗ್ ಕತಿ?
ನೋಡ್ರಿ ಹಿರಿಯರ, ನಾನು ಅಂಕ್ರು ಹೇಳ್ತಾನೆ, ಆಕಿ ಅಂಕ್ರು ಕೂಡಿರೋದಾತಂದ್ರ ಬರಂಗಿಲ್ಲ. ಬ್ಯಾರೆ ಮನಿ ಮಾಡಿ ಹೆಂಡತಿ ಇಟ್ಕೊಂತೀನಿ ಅಂದ್ರೆ ನಾ ಕಳಿಸ್ತೀನಿ. ನೀನು ಇಬ್ರು ಸ್ವಸ್ಥರ ಇಟ್ಕೊಂಡ್ ಬಾಯ್ ಮಾಡಕತ್ತಿ, ನೀನು ಬಿಗ್ತಾರ ಹಿಂಗ ಹೇಳಿದ್ರು ಸುಮ್ಮನಿರ್ತಿದ್ದೇನ? ಯಾಕ ನಿನಗೊಂದ್ ನ್ಯಾಯ ನನಗೊಂದ್ ನ್ಯಾಯನ? ಬರಬರಿಕೆ ಇಲ್ಲ ಅಮ್ಮ. ನಾನು ಸಸ್ತ್ಯಾರ್ನ ಬಂಗಾರ ಬಂಗಾರ ಇಟ್ಕೊಂಡಂಗೆ ಇಟ್ಕೊಂಡಿನಿ. ತವ್ರ ಮನಿಗೆ ಹೋಗಿ ಒಂದೇನು ಹೇಳಾರ್ದಂಗೆ ಇಟ್ಕೊಂಡಿನಿ. ಏನು ಕುಂದು ಕೊರತೆ ಇರ್ಲಾರ್ದಂಗ ನನ್ನ ಸಸ್ತ್ಯಾರ್ನ ಬಂಗಾರ ಬಂಗಾರ ಇಟ್ಟಂಗೆ ಇಟ್ಟಿನಿ. ನಾ ಎದಕ್ಕೂ ಕೊರತೆ ಮಾಡಿಲ್ಲ. ಬೇಕಂದ್ರೆ ಇಲ್ಲೇ ಅದಾವ ನನ್ನ ಸಸಿ ಕೇಳ್ರಿ. ಇಟ್ಕೊಂಡ ಬಂಗಾರ ಇಟ್ಕೊಂಡಂಗೆ ಇಟ್ಕೊಂಡ. ಮುಂಜಾನೆ ಸಂಜೆ ಮಠ ಬರೀ ಕಿಟಿಪಿಟಿನ. ಈಗ ನಾ ಹೇಳಿನಿ ಅಂದ್ರ ಆ ಮಂದ್ಯಾಗ ಈಕಿದು ಅಬ್ರು ಹೋಗುತ್ತ.
ಹಿಂಗ ಜಗಳ ಮಾಡ್ಕೊತ ಕುಂತ್ರ ಆಗಂಗಿಲ್ರಿ ಯಾಕಾರ. ಈಗ ಒಂದ್ ಮನಿ ಅಂದ ಬಳಕ ನಾಲ್ಕು ಮಾತು ಬರ್ತಿರ್ತಾವು, ಹೊಕ್ಕಿರ್ತಾವು. ಕಡದ ತುಂಡು ಮಾಡ್ದಂಗ ನೀವು ಕಳಿಸ್ಕೊಡಂಗಿಲ್ಲ ಅಂದ್ರೆ ಹೆಂಗ ನೋಡ್ರಿ. ನೀವು ಹಿಂಗ ಅನ್ನಕತ್ರ ಅವ ಇನ್ನೊಂದು ಲಗ್ನ ಹಾಕನ. ನಿಮ್ಮ ಮಗಳು ಬಾಳೆನ ಹಾಳಾಗತ್ತ. ಎತ್ತ ಏರಿಗೆ ಕ್ವಾನ್ ನೀರಿಗೆ ಹಿಂಗತೆ ಆಗೋದು ಬ್ಯಾಡ. ಹಿರಿಯರ ಮಗಳಿಗೆ ಚಂದನ್ ಬುದ್ಧಿ ಕಲಿಸಿ ಕಳಿಸ್ಕೊಡ್ರಿ.
ಯವ್ವ ಪುಣ್ಯಾತ್ಮಿ, ಹೋದೆ ಅಂದ್ರೆ ಪುಣ್ಯ ಬರ್ತತ್ ನೋಡಿ ಯವ್ವ.
ನಿನ್ನಂತ ಹೆಣ್ಣು ಮಕ್ಳು ಮನೆಗೆ ಹೋಗ್ಬೇಕಿದ್ಲಂದ್ರ ಬಂದು ಸಸ್ತ್ಯಾರ್ದು ಅಯ್ಯಯ್ಯ ನಸೀಬ್ ತೆಗ್ದಂಗನ. ನಮ್ಮತ್ತೆಷ್ಟು ಹಾರಾಡಕತ್ತಾಳ ನೋಡು. ತನ್ನ ಮಗಳಿಗೆ ಒಂದ್ ನ್ಯಾಯ, ನಮಗೊಂದ್ ನ್ಯಾಯ. ನಮ್ಮವನು ಹಿಂಗತಿ ಮಾಡ್ಬೇಕಿತ್ತು, ಗೊತ್ತಾಕಿತ್ತು. ಅದು ಯಾಕೇನು ಅತ್ತಿಗಳು ಹಿಂಗಿರ್ತಾರೇನು? ತಮ್ಮ ಹೆಣ್ಮಕ್ಳಿಗೆ ಬ್ಯಾನ್ಯಾಗನ ಈ ಗಂಡ ಮನೆ ಹಂಗ ತಿಂಗಾತಂತಾರ, ತಾವು ಅದನ್ನ ಮಾಡ್ತಿರ್ತಾರ. ಇನ್ನೊಬ್ರು ಹೆಣ್ಮಕ್ಳಿಗೆ ನಾವು ನೋವು ಕೊಡಕತ್ತೀವಿ ಅನ್ನೋದು ಗೊತ್ತಾಗಂಗಿಲ್ಲ ಏನಂತಿನ್ನ ನೋಡ್ರಿ. ಬಿಲ್ಕುಲ್ ಆಗಂಗಿಲ್ರಿ, ನನ್ನ ಮಗಳನ್ನ ಕಳಿಸ್ಕೊಡಂಗಿಲ್ಲ.
ಮಾಡಿಗೆಡಿ ಬಾಯಿ ಮುಚ್ಕೊಂಡ್ ಕುಂದ್ರ. ಮಗಳ ಜೀವನ ನೀನ ಮುಂದೆ ಕುಂತ್ಕೊಂಡು ಹಾಳು ಮಾಡ್ತೀಯನ? ಈಗ ನಾನು ನೀನು ಜೀವಂತ ಅದೀವಿ, ಆಕಿ ನೋಡ್ಕೊಂತೀವಿ. ನಾಳೆ ನಾವು ಮುಂದಕ್ಕೆ ಹೋಗಿಂದ ಆಕಿ ಬಾಳೆ ಹೆಂಗ ಅದನ್ನ ಒಂದೀಟರ್ ವಿಚಾರ ಮಾಡಿ ಏನ?
ನನ್ನಿಬ್ರು ಗಂಡ ಮಕ್ಳು ಅದಾರಲ್ಲ, ಅವ್ರು ನೋಡ್ಕೊಂತಾರ.
ಏ ಬುದ್ಧಿ ಎಲ್ಲಿಟ್ಟಿ ನೀನು? ಅವ್ರ ಸಂಸಾರನ ಅವ್ರಿಗೆ ವಜ್ಜಾಗಿರ್ತೈತಿ, ಅವ್ರಿಗೂ ಮಕ್ಕಳು ಮರಿ ಹಾಕೋ ಮುಂದ ಹಾ ಏಟ್ ಅಂತ ನೋಡ್ಕೊಂಡ್ ಹೋಗ್ತಾರ. ನೋಡ್ಸಕ್ಕು ಬಾಯಿ, ನಿಮ್ಮ ಅವ್ನ ಮಾತು ಕೇಳಕ್ ಹೋಗ್ಬೇಡ. ನಿನ್ನ ಬಾಳೆ ಬಂಗಾರದಂಗ ಐತಿ. ಹಾ ಈಗ ಹಿರಿಯರು ಹೇಳಾಕತ್ತಾರ, ಹೋಗು. ಅಲ್ಲಿ ಏನ್ ಕಿನ್ನಾರ ಆತಂದ್ರ ನಾ ಬರ್ತೀನಿ. ನೋಡುವ, ನಿನ್ಗೇನಾರ ತೊಂದರೆ ಆತಂದ್ರ ಬಂದು ನನಗೆ ಹೇಳು. ಹಾ ನಾ ಅದನ್ನ ಸರಿ ಮಾಡ್ತೀನಿ. ಯಾಕ ಅಪ್ಪ ಇಷ್ಟು ಹೇಳಾಕತ್ತಾನ, ಮಾವನ್ ಕೂಡ ಹೋಗ್ಬಿಡು.
ನನ್ನ ಮನಿ ಬಿಟ್ಟು ಹೊರಗೆ ಹಾಕಾಕ ತುದುಗಾಲ ಮ್ಯಾಗ ಅದೆಯಲ್ಲ ಪಾಂಡೆ ನೀನು, ಅಟ್ಟು ಒಜ್ಜೆ ಆಗ್ಬಿಟ್ನೇನಪ್ಪ ನಾನು?
ಯಾಕ ಹಿಂಗ್ಯಾಕೆ ತಪ್ಪು ತಿಳ್ಕೊಂತಿ? ನಾನೇನ ಮಾತಾಡಬಾರ್ದು ಮಾತಾಡಿದೆ? ನೀನು ಗಂಡನ ಮನ್ಯಾಗ ಗಂಡನ ಜೊತೆ ಇದ್ದೆ ಅಂದ್ರ ಸಂತೋಷವಾಗಿ ನಕ್ಕೊಂತ ಆಡ್ಕೊಂತ ಇದ್ದೆ ಅಂದ್ರ ನಮಗೂ ಖುಷಿ ಅಲ್ಲನೇ ಅಕ್ಕ. ನೋಡ್ಸಕ್ಕು ಬಾಯಿ, ನಿಮ್ಮ ತಮ್ಮ ಹೇಳೋದು ಬರೋಬ್ಬರಿ ಐತಿ. ಮಾಡ್ತನ ಮಾಡಕ್ ಹೋಗ್ಬೇಡ. ತವ್ರ ಮನಿ ತಂದೆ ತಾಯಿ ಇರೋ ಮಟ್ಟ ಮಾತ್ರ. ತಂದೆ ತಾಯಿ ಮುಂದೆ ಹೋಗಿಂದ ನೋಡುವ, ಅವರು ಅಂತಂಬ್ರ ಜೊತೆ ಚಂದ ನಡ್ಕೊಂಡ್ರ ಅವ್ರು ಕರೀತಾರ, ಇಲ್ಲ ಅಂದ್ರೆ ಇಲ್ಲ. ನಿಮ್ಮ ಪಾಡಿ ನೀವು, ಅವ್ರ ಪಾಡಿಗೆ ಅವ್ರಾಗತ್ತ. ಮುಂದೆ ಎಲ್ಲ ತೊಂದರೆ ಆಕ್ಕವು, ನಿನಗೂ ಮಕ್ಕಳು ಮರಿ ಅದಾವು. ಒಂದಿಟ್ಟು ವಿಚಾರ ಮಾಡು ನೋಡು, ವಿಚಾರ ಮಾಡು ಸಣ್ಣಕ್ಕೆಲ್ಲ ನೀನು. ನಾ ಒಂದ್ ಹೇಳ್ತೀನಿ ಇದ್ರಾಗ, ಆಕಿ ಹೊಲಕ್ಕೆ ಹೋಗ್ಬೇಕು. ಮತ್ತ ಈಗ ಏನಾರ ನಾಟಕ ಮಾಡ್ಕೊಂತ ಮನ್ಯಾಗ ಕುಂತೀನಿ ಅಂದ್ರ ನಾ ಬಿಡೋ ಮಗನ ಅಲ್ಲ. ನಾ ಮನ್ಯಾಗ ದುಡಿಯಬೇಕು ಮತ್ತ. ಅಲ್ಲ, ನಮ್ಮ ಮೊಯ್ನಿಯರ್ ಎಲ್ಲಾರು ದುಡಿಯಾಕ ಹೋಕ್ಕಾರ.
ನನ್ನ ಮಗಳು ಹೊರಗಿನ ಬಿಸಿಲಿಗೆ ಹೋಗಂಗಿಲ್ಲ. ನಾ ಹಂಗತಿ ಅಂದ್ರೆ ಕಳ್ಸಂಗೆ ಇಲ್ಲ ತಮ್ಮ.
ಅತ್ತೀರ, ನಾ ಮಂದಿ ಮನಿ ಕೂಲಿಗೆ ಹೋಗೋಣಂಗಿಲ್ರಿ. ನಮ್ಮ ಮನಿ ಬಾಳೆ ಹಾ ನಾವ್ ಮಾಡ್ಕೊಂಡ್ ತಿನ್ನೋಣ ಅಂತೀನಿ, ಆದ್ರ ದುಡಿಯಬೇಕು. ಈಗ ನಿಮಗೂ ಇಬ್ರು ಸೊಸ್ತ್ಯಾರ ಅದಾರ. ಹಾ ನೀವು ಒಟ್ಟ ಹೊಲಕ್ಕೆ ಕಳ್ಸಂಗೇ ಇಲ್ಲ, ಹೊಲ್ದಾಗ ಏನು ದುಡಿಯಂಗೇ ಇಲ್ಲ ಅವ್ರು. ನಮ್ಮ ಮನೆ ನಾವು ಮಾಡ್ಕೊಂಡ್ರ ಅದ್ರಾಗ ಏನ್ರಿ ತಪ್ಪು? ದುಡ್ಡು ತಿಂದ್ರ ಯಾವ್ದೇನ್ರಿ? ನೋಡ್ ನನ್ನ ಮಗಳ, ಹಳೆ ಅಂದ್ರೆ ಹೇಳೋದು ಬರೋಬ್ಬರಿ ಐತಿ. ನೋಡುವ, ಬಂಗಾರದಂತ ಜೀವನ ಐತಿ. ಅವ್ರು ಬೇಕಾದಂಗ ನಿನಗೆ ಹೇಳಾರ್ದ ಇನ್ನೊಂದು ಲಗ್ನ ಮಾಡ್ಕೋಬೋದಿತ್ತು. ಆದ್ರೂ ಅವರು ಹೊಳ್ಳಿ ನಿನ್ ಕರಿಯಾಕಂತ ಬಂದಾರ. ಮತ್ತ ನಿನ್ನ ಕಾಲ್ ಮ್ಯಾಗ ಕಲ್ಲು ಹಾಕೊಂಡು ಹೋಗ್ಬೇಡ ನನ್ನ ಮಗಳ. ವಿಚಾರ ಮಾಡುವ, ಹೋದ ಸಮಯ ಹೊಳ್ಳಿ ಬರಂಗಿಲ್ಲ ನನ್ನ ಮಗಳ. ನಾಳೆ ಐ ಅಂದ್ರು ಬರಂಗಿಲ್ಲ, ಅಪ್ಪ ಅಂದ್ರು ಬರಂಗಿಲ್ಲ. ವಿಚಾರ ಮಾಡು. ನಿಮ್ಮವ್ವ ನಿನ್ನ ಮ್ಯಾಗಿನ ಪ್ರೀತಿಗೆ ಹಂಗ ಉತ್ಸುತ್ತರಾಕರೆ ಮಾತಾಡ್ತತವ. ನಿನ್ನ ಬಂಗಾರದಂತ ಜೀವನ ನೀನ ಹಾಳು ಮಾಡ್ಕೋಬೇಡ ನನ್ನ ಮಗಳ, ನನ್ನ ಮಾತು ಕೇಳು.
ಆತ. ಆದ್ರ ಯಪ್ಪ, ಅವ್ರು ಹೊಡೆದು ಪಡೋದು ಮಾಡಿದ್ರೆ ನಾ ಇರಂಗಿನೇ ಇಲ್ಲ, ನಾ ಬಿಟ್ಟು ಬಂದ್ಬಿಡಾಕಿ.
ಹಂಗೇನಾರ ಮಾಡಿದ್ರೆ ನನ್ನ ಮನಿ ಬಾಬಿ ನನಗೆ ಹೇಳು, ನಾ ಏನ್ ಹೇಳ್ಬೇಕು ಅವ್ರಿಗೆಲ್ಲ ಹೇಳ್ತೇನೆ ಅಂತ. ನೋಡ್ವಾ, ನನ್ನ ಮ್ಯಾಗ ಭರವಸೆ ಇಟ್ಕೊಂಡು ಈಗ ಬಾ.
ಆಯ್ತು ರೀ. ನಾನು ಇವತ್ತು ನಿಮ್ ಕೂಡ ಕಳ್ಸಂಗಿಲ್ಲ, ಇನ್ 2 ದಿನ ಬಿಟ್ಟು ಕಳಿಸ್ತೇನೆ. ಯಾಕೋ ಮನಿ ಹೆಣ್ಮಗಳು ಹಂಗ ಕಳ್ಸಕ್ಕಾಗತ್ತನ್ರಿ? ಆಕೆಗೆ ಸೀರೆ ತರ್ಬೇಕು, ಒಂದಿಷ್ಟು ಜಂಪರ್ ಪಂಪರ್ ಹೊಲಿಸಿ ಕಳಿಸ್ಬೇಕು. ಅದಕ್ಕೆ ನನ್ನ ಮೊಮ್ಮಗಳಿಗೆ ಒಂದು ಅಂಗಿ ತಂದು ನಾವು ಬಂದು ಕಳಿಸಿ ಹೋಗ್ತೀವಾಡ್ರಿ.
ಹ್ಞೂ ಸರಿ ಆಯ್ತು ತಗೊಳ್ರಿ.
ಪುಣ್ಯಾತ್ಮಿ ಹೊಂಟ್ಲೆವ ಯವ್ವ. ಈಕಿ ಇದ್ಲಂದ್ರ ನಮ್ಮ ಅತ್ತಿ ಸತ್ಯಕರ ಕೆಡ್ತಿದ್ಲು, ನಮ್ಮ ಅತ್ತಿ ತಲೆ ಸತ್ಯಕರ ತಿರುತ್ತಿದ್ಲು. ಈಕಿ ಈಕಿ ಗಂಡನ ಜೊತೆ ತಣ್ಣಗಿದ್ಲಂದ್ರ ನಮ್ಮನ್ನು ನೆಮ್ಮದಿಯಾಗಿ ಇರಾಕ್ ಬಿಡ್ತಾಳ ಈಕಿ. ಸೀತಕ್ಕ Parakka, ಆ ನೋಡವ್ವ ಎಷ್ಟ್ ಚಂದ ಮಾಡಿರಿ ಪೂಜೆನ ತುಳಸ ಮುಂದ. ಎತ್ತಿ ನಾ ಎಲ್ಲ ಹೇಳಿನ ಮಾಡ್ಯಾರ ಇವ್ರು, ನಾ ಎಲ್ಲ ಕಂಡೀನಿ, ಸುಮ್ಮನೆ ಇರು. ಮಂಗಳಾರತಿ ಮಾಡ್ರಿ ಇನ್ನ. ಯಾವ ನನ್ನ ಮೊಮ್ಮಕ್ಕಳ ನೀವು ಮಂಗಳಾರತಿ ಮಾಡಕ್ ಹೋಗ್ಬೇಡ್ರಿ. ಹಾ ನೀ ಮಾಡಿಲ್ಲ ಹುಡುಗಿ. ನೆಲ್ಲಿಕಾಯಿ ಆರತಿ ಎಲ್ಲಿ ಐತಿ? ಇವತ್ತದ ಅಲ್ಲನ ತುಳಸಮ್ಮಗ ಬೆಳಗುದು ಎಲ್ಲ ಮಾಡೀನಿನ್ರಿ, ಎಲ್ಲಿ ಐತಿ? ಅತ್ತಿಯರ ತಯಾರು ಮಾಡೀನ್ರಿ ನೆಲ್ಲಿಕಾಯಿ ಆರತಿನ ತರ್ತೇನೆ ತಡ್ರಿ. ಸೀತವ, 5 ಮಂದಿ ಕರೆದು ಬಂದಿಲ್ಲ ಉಡಿ ತುಂಬಿಸ್ಕೊಳಕ. ಹ್ಞೂ ರೀ ಅತ್ತಿ, ಏನ್ರಿ ಹಂಗ ಆಕಿ ಆಕಿ ಯಾರ ತಂಗ್ಯವಕ್ಕ, ಮಲ್ಲವಕ್ಕ, ತಿಪ್ಪಕ್ಕ, ರಾಧಕ್ಕ, ಆಕಿ Shantakka, ಮತ್ತು ಆಕಿ ಶಾರವ್ವ ಅವರು ಉಡಿ ತುಂಬ್ಕೊಳಕ ಬಾ ಅಂತಂದ್ರಿ. ಮತ್ತು ಹೋಟ್ಲಿದ್ದಾಗ ಉಡಿ ಅದು ತುಂಬ್ಕೊಂತಾರಿಲ್ಲ, ನನಗೂ ಗೊತ್ತಿದ್ದಿದ್ದಿಲ್ಲ. ಅತ್ತಿಯರನ್ನ ಕಳ್ಸಿಕೊಡ್ತೀವಿ ಅಂತ ಹೇಳಿ ನೋಡ್ರಿ. ಬೇಷ್ ಮಾಡಿ ಅವ್ವ, ಹೋಟ್ಲಿದ್ದಾಗ ಉಡಿ ತುಂಬಿಸ್ಕೋಬಾರ್ದು. ಯಾಕ ಆಕಿ ಶಾರಿಗೆ ಗೊತ್ತಿಲ್ಲ ಅಂತನ? ಆ ಮುದಿಕೆಗಳ ಆಟೋ ಆರು ಇಲ್ಲನ ಆಕಿಗೆ? ಬೇಕಂತ ಮಾಡ್ತಾರ ನಮಗ ಕೆಡಕಾಗ್ಲಿ ಅಂತೇಳಿ. ಓ ಬರ್ರಿ ಅವ್ವ, ಬರ್ರಿ ತಂಗಿ. ಶಾರವನ್ನ ಸ್ವಸ್ತ್ಯಾರನ ಇವರು? ಹ್ಞೂ ಯಮ್ಮ, ಚಂದ ಅದಾರ. ಈಕಿ ಏನ ಸಣ್ಣ ಹುಡುಗರ ಗತೆ ಆ ಯಾರು ತುರುಬ್ ಹಾಕೊಂಡ್ ಅಡ್ಡಾಡಕತ್ತಾಳ? ಏನ್ ಹುಚ್ಚಾಟಿ ಹಂಗೈತಿ ಏನು ಹುಡುಗಿ? ಇಲ್ಲಿ ಅಮ್ಮ ಚಂದ ಕಾಣ್ಲಿ ಅಂತ ಹಾಕೊಂಡಿರ್ಬೇಕು. ಏ ಪತ್ರೊಳಗಳ ಏನ್ ಚಂದ ಏನ್ ಚಾಳೆ, ಹಿಂಗೆಲ್ಲ ಹಾಕೊಂಡ್ ಅಡ್ಡಾಡೋದು ಚಂದನ? ಹಾ ಚಂದ ಎಣ್ಣೆ ಹೆಚ್ಚಿ ಒಂದ್ ಜಡಿ ಹಾಕೊಂತಾರ, ಇಲ್ಲ ತುರುಬನಾರ ಹಾಕೋಬೇಕು. ಏನ್ ಚಂದ ಅಂತ ಹಾಕೊಂಡಾವ್ ನೋಡು. ಬರ್ರಿ ಅವ್ವ, ಇದೇನೇ ಯವ್ವ ಒಟ್ರು ಮಾತಾಡ್ಕೊಂಡು ಉಟ್ಕೊಂಡಿರೇನ ಕೆಂಪು ಸೀರಿನ? ಹಾ ಮೂರು ಮಂದಿ ಒತ್ತಿಗಟ್ಟಿಗೆ ತಗೊಂಡಿದ್ಯಾಳ. ಅದಕ್ಕಂತೀನಿ ಸ್ವಸ್ತ್ಯಾರ ಬೇಷ್ ಅದಾರ. ನಾ ಸ್ವಸ್ತ್ಯಾರ ನಾಟಕ ಕಳ್ಸ್ಯಾಳ ಅಂತ ಮಾಡಿದ್ದೆ. ಯವ್ವ ಆಕಿ ಕ್ವಾನವ ಉಡಿ ತುಂಬ್ಕೊಂಡು ಹೋಗಯ್ಯವ ಅಂತಂದ್ಲು. ಮತ್ತು ಆಕಿ ಮನ್ಯಾಗ ಹೋಗಿ ಉಡಿ ತುಂಬ್ಕೊಂಡು ಮತ್ತು ಉಡಿನ ಮನ್ಯಾಗಿಟ್ಟು ಬಂದ್ ನೋಡು. ಅದಕ್ಕೆ ಗೌಡ್ರ ಮನೆಗೆ ನೀವು ಮುಂದಕ್ಕೆ ಹೋರ್ಯವ ಅಂತ ಕಳ್ಸಿದ್ದೆ. ಬೇಷ್ ಆತ. ಪೂಜೆ ಚಂದ ಮಾಡ್ಯಾರ ತಗೋ ಸ್ವಸ್ತ್ಯಾರ. ನಾನ ಮುಂದೆ ನಿಂತು ಹಿಂಗೆ ಹಿಂಗೆ ಮಾಡ್ತಂಗಿ ಅಂತ ಏನ್ಯ ಮಾಡಿದ್ರು. ಅವು ಮಳಗಳು, ಅವಕ್ಕೇನು ಗೊತ್ತಾಕತಿ? ನಾವ ಅತ್ತಿಗಳು ಮುಂದೆ ನಿಂತು ಮಾಡಿಸೋಕಲ್ಲನ, ನಾವ್ ಹೇಳ್ಕೊಟ್ಟಾಗ ಮಾಡ್ತಾವವು. ಸೀತವ ನಿಮ್ಮ ಅತ್ತಿವನ ದಿಮಾಕಂಕ್ರು ಒಟ್ಟ ಬಿಡಂಗಿಲ್ಲ. ಹಾ ಹಂಗ ಆರತಿ ಮಾಡ್ತೀಯನ ಒಂದ ಮಂಗಳಾರತಿ ಹಾಡು. ಅತ್ತಿಯಾರ ನಾ ಎಲ್ಲ ಹಾಡ್ತಿದ್ನ್ಯಾ, ಗಂಟ್ಲೊಂದು ಬ್ಯಾನಿಗೆತ್ರಿ. ಅಲ್ಲ ಯವ್ವ, ಎಷ್ಟು ದಿನ ಆಗಿತ್ತು ಮಕ್ಕೊಂಡಾಕಿ ಎದ್ದಿದ್ದೇ ಇಲ್ಲ. ಮಲ್ಲಪ್ಪ ಬರೋಣ ಎದ್ದು ಕುಂತ್ಯಾವ. ಎಲ್ಲ ನನ್ನ ಮಗಂದು ಚಮತ್ಕಾರವ್ವ. ನನ್ನ ಮಗ ನನಗ ಎದ್ದು ಕುಂದರು ಅಂತೇಳಂದ. ಆ ಪಟಕನ್ ಹಂಗ ಎದ್ದು ಕುಂತ ಬಿಟ್ಟೆ. ನನ್ನ ಮಗಂದು ಮೂಡಿ ಏನೋ ಏನೋ ಅಂತಿನ್ನ. ಏನವ ಯಾಕಾಗಲ್ದಕ್ಕ, ನಾನೋ ಬೇಕು ಆರಾಮಾನ್ಯ ಸಾಕು. ಶಕುಂತ್ಲವ್ವ ಹೆಂಗದಳ? ಆಕಿನೂ ಸುಧಾರ್ಸ್ಕೊಳಕತ್ತಾಳ ನೋಡ್ಬೇಕವ್ವ. ನನ್ನಂಗ ಆಕಿನೂ ಒಂದಿನ ಆರಾಮಾಕ. ಹಿಂದೆಗಡೆ ಮಾತಾಡಕಂತ್ರೆ ಒಂದು ಮಂಗಳಾರತಿ ಹಾಡ್ರಿ ಅವ್ವ. ಏ ಈಗ ಹೊಸ್ದಾಗಿ ಲಗ್ನ ಆಗಿದೆ ಹುಡುಗಿಯರ, ನೀವರ ಹಾಡ್ರಿ. ಅಮ್ಮಾರೆ ನಮಗ್ ಹಾಡಕ್ ಬರಂಗಿಲ್ರಿ. Parakka ನೀನು ಹಾಡ್ಯವ.
ಎತ್ತಿದರಾರುತಿ ಸತ್ಯ ಧರ್ಮನ ಸತಿ ಭಕ್ತವತ್ಸಲ ಶ್ರೀ ಕೃಷ್ಣನ ತೋರೆಂದು ಎತ್ತಿದಳ ಅಗರು ಚಂದನ ಗಂಧ ಮುಗುಳು ಮಲ್ಲಿಗೆಯಿಂದ ಬಗೆ ಬಗೆ ತುಳಸಿಗೆ ಆನಂದ. ಖಗಪತಿ ಕೃಷ್ಣನ ಬೇಗದಿ ತೋರೆಂದು ಮುಗಿದು ಹಸ್ತಗಳೆರಡು ತಾನಿಂದು ಯತಿದಳಾರುತಿ ಸತ್ಯಧರ್ಮನ ಸತಿ ಭಕ್ತವತ್ಸಲ ಶ್ರೀ ಕೃಷ್ಣನ ತೋರೆಂದು. ಕತ್ತಲೊಳಗೆ ಬಂದರವತ್ತು ಸಾವಿರ ಜನ ಕನ್ನ ಎತ್ತ ಕೊಡಲಿ ಎಂದು ಪ್ರಾರ್ಥಿಸಿ ಭಕ್ತವತ್ಸಲ ಶ್ರೀ ಕೃಷ್ಣನ ತೋರೆಂದು ಯತಿಕಾರಗಳೆರಡು ತಾನಿಂದು ಯತಿದಳಾರುತಿ ಸತ್ಯಧರ್ಮರ ಸತಿ ಭಕ್ತವತ್ಸಲ ಶ್ರೀ ಕೃಷ್ಣನ ತೋರೆಂದು. ಅಪರಾತ್ರಿ ಬಂದ ತಪಸ್ವಿಗಳ ಮನದ ಶಾಪಕ್ಕೆ ಅಂಜಿನಾಯಿ ಪರಿ ಶ್ರೀಪತಿ ನರಸಿಂಹ ವಿಠಲನ ತೋರೆಂದು ಆಪತಿವ್ರತೆಯೂ ಪಾದ ಕೆರಗಿ ಯತಿದಳಾರುತಿ ಸತ್ಯಧರ್ಮನ ಸತಿ ಭಕ್ತವತ್ಸಲ ಶ್ರೀ ಕೃಷ್ಣನ ತೋರೆಂದು ಯತಿದಳಾರುತಿ.
ಚಂದ ಹಾಡಿದ್ಯಾವ. ನೆಲ್ಲಿಕಾಯಿ ಆರತಿ ಮಾಡು, ಆರತಿ ಮಾಡಿ ಒಟ್ಟೂರಿಗೆ ಉಡಿ ತುಂಬು. ಸಮಸ್ತ ನನ್ನ ವೀಕ್ಷಕ ಬಂಧುಗಳಿಗೆ ತುಳಸಿ ಹಬ್ಬದ ಶುಭಾಶಯಗಳು. ಸರಿ ರೀ, ಈ ವಿಡಿಯೋ ಭಾಳ ದೊಡ್ಡದಾಗುತ್ತೆ.